ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾ ಸೂಪರಾಗಿದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಫ್ರೆಂಡ್ಸ್, ಎಲ್ರಿಗೂ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಇಸ್ಕಾನ್ ಟೆಂಪಲ್ಗೆ ಹೋಗೋಣ ಅಂತ ಇವತ್ತು ಮೆಟ್ರೋದಲ್ಲಿ ನಾನು ನಮ್ಮ ದೀಪು ಹೋಗ್ತಾ ಇದ್ದೀವಿ. ಇವತ್ತಂತೂ ಸಿಕ್ಕಾಪಟ್ಟೆ ರಶ್ ಇತ್ತು. 12:30ಗೆ ಕ್ಯೂ ನಿಂತರು 4:30ಗೆ ಆಚೆ ಬಂದಿದ್ದೀವಿ. ಈ ಲೈನಲ್ಲಿ ಹೋಗ್ಬೇಕಾದ್ರೆ ಒಂದು ಪುಟಾಣಿ ಕೃಷ್ಣನ ರೆಡಿ ಮಾಡ್ಕೊಂಡು ಕರ್ಕೊಂಡು ಹೋಗ್ತಿದ್ರು. ಹಂಗೆ ವೀಡಿಯೋ ಮಾಡಿಕೊಂಡೆ. ಟೆಂಪಲ್ಗೆ ಹೋದಾಗೆಲ್ಲ ಅಲ್ಲಿ ಸ್ವಲ್ಪ ರೈಟು ಜಾಸ್ತಿ ಅಂತ ಏನೂ ತೊಗೊಂಬರ್ತಿರ್ಲಿಲ್ಲ. ಈ ಸಲ ಈ ಪುಟ್ಟ ಬಾಲಕೃಷ್ಣನ ತೊಗೊಂಬಂದಿದ್ದೀನಿ. ಫ್ರೆಂಡ್ಸ್, ಹೇಗಿದೆ ಅಂತ ಕಮೆಂಟ್ ಮಾಡಿ. ಮತ್ತು ಇದೊಂದು ಸಲ ತೊಗೊಂಡೆ. ವಿಡಿಯೋ ಇಷ್ಟೇ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ವಿಡಿಯೋ ನೋಡಿರೋ ಎಲ್ಲರಿಗೂ ಧನ್ಯವಾದಗಳು. Thank you so much. Good night friends.